ಕೋಟೆ ತಾಲೂಕಿನ ಎಲ್ಲ ಪ್ರಿಂಟ್ ಮೀಡಿಯಾ ಮತ್ತು ಸಮೂಹ ಮಾಧ್ಯಮದ ಎಲ್ಲರಿಗೂ ಕೂಡ ಆದರಣೀಯವಾದ ಸ್ವಾಗತ ಕೋರ್ತಾ, ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಇಲ್ಲಿಗೆ ಪ್ರಾರಂಭ ಆಗಿ ಕೇವಲ ನಾಲ್ಕು ವರ್ಷ. ನಾಲ್ಕು ವರ್ಷದಲ್ಲಿ ಇಡೀ ರಾಜ್ಯದಾದ್ಯಂತ ನಲವತ್ತ ಏಳು ಸಾವಿರಕ್ಕೂ ಹೆಚ್ಚು ಸದಸ್ಯರನ್ನು ಹೊಂದಿದೆ. ಮೊದಲನೇ ವೈಜ್ಞಾನಿಕ ಸಮ್ಮೇಳನ ಮಾಡಿದ್ದು ನಾವು ಶಿವಮೊಗ್ಗದಲ್ಲಿ, ಎರಡನೇ ವೈಜ್ಞಾನಿಕ ಸಮ್ಮೇಳನ ಮಾಡಿದ್ದು ತುಮಕೂರಲ್ಲಿ. ಮೊದಲನೇ ವೈಜ್ಞಾನಿಕ ಸಮ್ಮೇಳನದಲ್ಲಿ ಇಸ್ರೋದ ಮಾಜಿ ಚೇರ್ಮನ್ ಕಿರಣ್ ಕುಮಾರ್ ಅವ್ರನ್ನ ಸಮ್ಮೇಳನ ಅಧ್ಯಕ್ಷರು ಮಾಡಿದ್ವಿ. ಎರಡನೇದಾಗಿ ತುಮಕೂರಿನಲ್ಲಿ ಸಮ್ಮೇಳನ ನಡೀತು, ಜಸ್ಟಿಸ್ ನಾಗಮೋಹನ್ ದಾಸ್ ಅವ್ರನ್ನ ಸಮ್ಮೇಳನ ಅಧ್ಯಕ್ಷರು ಮಾಡಿದ್ವಿ. ಮೂರನೇದಾಗಿ ಸತೀಶ್ ಜಾರಕಿಹೊಳಿಯವರು, ಒಬ್ಬ ಪ್ರಜ್ಞಾವಂತ ರಾಜಕಾರಣಿಯಾದ ಸತೀಶ್ ಜಾರಕಿಹೊಳಿ ಅವ್ರನ್ನ ಸಮ್ಮೇಳನ ಅಧ್ಯಕ್ಷರನ್ನಾಗಿ ಮಾಡಿದ್ವಿ. ಕನಿಷ್ಠ ಇಪ್ಪತ್ತೇಳು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿದರು. ಈ ಸಲ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ವತಿಯಿಂದ ಎಲ್ಲಿ ಮಾಡಬೇಕು ಅಂತ ಹೇಳಿ ತೀರ್ಮಾನಕ್ಕೆ ಬಂದಾಗ ಒಕ್ಕಲ್ನಿಂದ ಬೆಂಗಳೂರು ಉತ್ತರ ಜಿಲ್ಲೆಯ ಶೈಕ್ಷಣಿಕ ಜಿಲ್ಲೆಯ ಎಲ್ಲ ಸದಸ್ಯರು ಮುಂದಾಗಿ ಬಂದರು. ಎಲ್ಲಿ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದಾಗ ಉತ್ತರ ಶೈಕ್ಷಣಿಕ ಜಿಲ್ಲೆ ಯಲಹಂಕದ ಹತ್ರ ಬಾಗ್ಲೂರಿನಲ್ಲಿ ಮಾಡೋದು ಅಂತ ಹೇಳಿ ಮುಂದಾಗಿ ಇದೇ ಡಿಸೆಂಬರ್ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಎರಡು ದಿನಗಳ ಕಾಲ ರಾಜ್ಯ ಮಟ್ಟದ ಒಂದು ವೈಜ್ಞಾನಿಕ ಸಮ್ಮೇಳನ ನಡೀತಾ ಇದೆ. ಇದರ ವೈಶಿಷ್ಟ್ಯತೆ ಏನು? ಸರ್ವರಿಗೂ ವಿಜ್ಞಾನ, ನಮ್ಮ ನಡೆ ವಿಜ್ಞಾನದ ಕಡೆಗೆ ಅನ್ನೋ ಕಾನ್ಸೆಪ್ಟ್ ಒಂದು ಸ್ಲೋಗನ್ ಇಟ್ಕೊಂಡು ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆಯ ಸಹಕಾರದೊಂದಿಗೆ ಇಪ್ಪತ್ತೆಂಟನೇ ತಾರೀಕು ಅದು ಮೆರವಣಿಗೆಯೊಂದಿಗೆ ಪ್ರಾರಂಭ ಆಗುತ್ತೆ ಸಮ್ಮೇಳನ. ಈ ವರ್ಷದ ಸಮ್ಮೇಳನ ಅಧ್ಯಕ್ಷರನ್ನು ರಂಗಕರ್ಮಿ, ಇಡೀ ರಂಗಕ್ಕೋಸ್ಕರ ಕಲೆಗೋಸ್ಕರ ಜೀವ ತ್ಯಾಗ ಮಾಡಿರುವಂಥ, ದುಡಿತಾ ಇರುವಂಥ ಶ್ರೀಮತಿ ಉಮಾಶ್ರೀಯವರನ್ನ ಸಮ್ಮೇಳನ ಅಧ್ಯಕ್ಷರಾಗಿ ಮಾಡಿದ್ದೇವೆ. ಹತ್ತು ಗಂಟೆಗೆ ಮೆರವಣಿಗೆ, ಒಂಬತ್ತುವರೆಗೆ ಮೆರವಣಿಗೆ ಪ್ರಾರಂಭ ಆಗುತ್ತೆ. ಹತ್ತು ಗಂಟೆಗೆ ಸರಿಯಾಗಿ ಉದ್ಘಾಟನೆ ಇದೆ. ಕರ್ನಾಟಕದ ಘನವೆತ್ತ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಅನೇಕ ಸಚಿವರು ಈ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸ್ತಾರೆ. ಎರಡು ಮಧ್ಯಾಹ್ನ ಸಂವಿಧಾನ ಗೋಷ್ಠಿ, ನಮ್ಮ ಸಂವಿಧಾನ ನಮ್ಮ ಹಕ್ಕು ನಾಗಮೋಹನ್ ದಾಸ್ ಗೋಷ್ಠಿ ಮಾಡ್ತಾರೆ. ಅದರ ನಂತರ ರೈತರ ಬವಣೆಗಳು, ಪ್ರಸ್ತುತ ರೈತರ ಬವಣೆಗಳು, ಶೈಕ್ಷಣಿಕ ತಲ್ಲಣಗಳು, ವಿದ್ಯಾರ್ಥಿಗಳ ಮನದ ತಲ್ಲಣಗಳು ಸಬ್ಜೆಕ್ಟಲ್ಲಿ ಗೋಷ್ಠಿ ನಡೆಯುತ್ತೆ. ಸಂಜೆ ಒಂದು ಪರ್ಸಂಗದ ಗೆಂಡೆತಿಮ್ಮ ನಾಟಕ ಪ್ರದರ್ಶನ ಆಗುತ್ತೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ. ಇಪ್ಪತ್ತೊಂಬತ್ತನೇ ತಾರೀಕು ಸ್ತ್ರೀ ಮನದ ತಲ್ಲಣಗಳು, ಇವತ್ತು ಸ್ತ್ರೀ ಏನೆಲ್ಲ ಅನುಭವಿಸ್ತಾ ಇದ್ದಾರೆ ಅದ್ರ ಬಗ್ಗೆ ಚರ್ಚೆ ಆಗುತ್ತೆ. ಆಮೇಲೆ ಸೈಬರಿಂದ ನಮ್ಮ ಮಕ್ಕಳು ಯಾವ ರೀತಿ ಹಾಳಾಗ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಅದು ಒಂದು ಗೋಷ್ಠಿ ಚರ್ಚೆ ಆಗುತ್ತೆ. ಅದಾದಮೇಲೆ ಇಡೀ ರಾಜ್ಯದಾದ್ಯಂತ ನಲವತ್ತು ಜನರನ್ನು ಆಯ್ಕೆ ಮಾಡಿ ಡಾಕ್ಟರ್ ಎಚ್ ಎನ್ ಅವರ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾಯಿದ್ದೀವಿ. ಹತ್ತು ಗ್ರಾಮ್ ಗೋಲ್ಡ್ ಮೆಡಲ್ ಇರುತ್ತೆ, ಮತ್ತು ಸಿಲ್ವರ್ ಮೆಡಲ್ ಇರುತ್ತೆ, ಕಾಪರ್ ಮೆಡಲ್ ಇರುತ್ತೆ.
ಅದರ ನಂತರ ಇಡೀ ರಾಜ್ಯದಾದ್ಯಂತ ಮಹಿಳೆಯರಿಗೆ ನಾವು ಹೆಚ್ಚು ಒತ್ತು ಕೊಡಬೇಕು ಅಂತ ಈ ಸರಿ ಚೈತನ್ಯ ಪ್ರಶಸ್ತಿಯನ್ನು ನಲವತ್ತೆರಡು ಜನ ಮಹಿಳೆಯರಿಗೆ, ಸಾಧಕರಿಗೆ ಚೈತನ್ಯ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾಯಿದ್ದೀವಿ. ಅದರ ಜೊತೆಗೆ ಇಪ್ಪತ್ತೆಂಟನೇ ತಾರೀಕು ಜೀವಮಾನ ಸಾಧನ ಪ್ರಶಸ್ತಿಯನ್ನು ಹತ್ತು ಜನರಿಗೆ, ಮುಖ್ಯವಾಗಿ ಇಡೀ ಭಾರತ ಕಂಡಂಥ ಒಬ್ಬ ಶ್ರೇಷ್ಠ ಸೈಂಟಿಸ್ಟ್ ಉದಯಶಂಕರ್ ಪುರಾಣಿಕರವ್ರನ್ನ, ಹಾಗೆ ವೈಚಾರಿಕತೆಯಲ್ಲೇ ತನ್ನ ಜೀವನವನ್ನು ತೆಗೆದಿರುವಂತಹ ಜ್ಞಾನಪ್ರಕಾಶ್ ಸ್ವಾಮೀಜಿ ಮೈಸೂರರವರು, ಮತ್ತು ರಾಜಕೀಯದಲ್ಲಿದ್ದರೂ ಕೂಡ ರಾಜಕೀಯದ ಒಂದಿಷ್ಟು ತನ್ನ ಗಮನಕ್ಕೆ ತಗೊಳ್ಳದಲೇ ಸಮಾಜಕ್ಕಾಗಿ ದುಡಿತಕ್ಕಂಥ ವೈಸವಿ ದತ್ತರವರು, ಇದೇ ರೀತಿ ಈ ಕಲೆಯೇ ನಮ್ಮ ಜೀವನದ ಕೈಗನ್ನಡಿ ಅಂತ ಹೇಳಿ ಶುಭ ಧನಂಜಯ ಅಂತ ಲಲಿತ ಕಲಾ ಅಕಾಡೆಮಿಯ ನೃತ್ಯ ಪಟು ಮತ್ತು ಅಕಾಡೆಮಿ ಅಧ್ಯಕ್ಷರು, ಈ ಥರದ ಹತ್ತು ಜನರನ್ನು ವೈಚಾರಿಕ ಪ್ರಜ್ಞೆಯಲ್ಲಿರೋದನ್ನ ನಾವು ಗುರುತಿಸಿ ಅಭಿನಂದಿಸ್ತಾ ಇದ್ದೀವಿ, ಗೌರವಿಸ್ತಾ ಇದ್ದೀವಿ. ಮತ್ತು ಇದರ ಇದರೆಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ನಡೆ ವಿಜ್ಞಾನದೆಡೆಗೆ ಕಾನ್ಸೆಪ್ಟ್ ಮಕ್ಕಳಿಗೆ ಹೋಗಬೇಕಾಗಿದೆ. ನಮ್ಮ ಮಕ್ಕಳು ಮನಸ್ಸುಗಳು ಔಟ್ಡೇಟೆಡ್ ಆಗ್ತಾಯಿದೆ. ಆ ನಿಟ್ಟಿನಲ್ಲಿ ಇಸ್ರೋ, ವಿಶ್ವೇಶ್ವರಯ್ಯ ಮ್ಯೂಸಿಯಂ, ನೆಹರು ತಾರಾಲಯ, D R D O, air force, ಹಾಂ ಅದರ ಜೊತೆಗೆ ಮ್ಯೂಸಿಯಂ ಎಲ್ಲ ಇದು ಕಂಪನಿಗಳಿಂದ, ಕಾರ್ ಶಾಲಾ ಕಾಲೇಜುಗಳಿಂದ ಅಲ್ಲಿ ಬಂದು ವಿಜ್ಞಾನ ಪ್ರದರ್ಶನವನ್ನು ಇಟ್ಕೊಳ್ತಾರೆ. ನಲವತ್ತು ಸ್ಟಾಲ್ಗಳು ಅಲ್ಲಿ ಬರ್ತಾಯಿದೆ. ಕನಿಷ್ಠ ಹತ್ತು ಲಕ್ಷಕ್ಕೂ ಹೆಚ್ಚು ಖರ್ಚು ಮಾಡಿಕೊಂಡು ಇಡೀ ಸರ್ಕಾರನೇ ಅಲ್ಲಿ ಪ್ರದರ್ಶನವನ್ನು ಮಾಡ್ತಾಯಿದೆ. ಇಡೀ ರಾಜ್ಯದಾದ್ಯಂತ ನಮಗೀಗಾಗಲೇ ಐದು ಸಾವಿರ ಜನ ನೋಂದಣಿ ಮಾಡಿಸಿಕೊಂಡಿದ್ದಾರೆ. ಮೊದಲನೇ ಇಪ್ಪತ್ತೆಂಟನೇ ತಾರೀಕು ಬೆಂಗಳೂರು ದಕ್ಷಿಣ ಉತ್ತರ ಜಿಲ್ಲೆಯಿಂದ ನಗರದಿಂದ ಸರ್ಕಾರದ ಆದೇಶದ ಅನ್ವಯ ಆಯಾ ಶಾಲೆಯ ಮಕ್ಕಳನ್ನು ಆಯಾ ಶಿಕ್ಷಕರು ಕರ್ಕೊಂಡು ಬಂದು ಮೊದಲನೇ ದಿವಸ ಇಪ್ಪತ್ತು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸ್ತಾರೆ. ಎರಡನೇ ದಿವಸ ಅದೇ ರೀತಿ ತಮ್ಮ ಸ್ವಯಂಕೃತವಾಗಿ ಅಲ್ಲಿ ಬಂದು ಭಾಗವಹಿಸ್ತಾ ಇದ್ದಾರೆ. ರಾಜ್ಯ ಮಟ್ಟದ ವಿಜ್ಞಾನ ಪ್ರದರ್ಶನವನ್ನು ಏರ್ಪಡಿಸಿದ್ವಿ, ಕರಕುಶಲ ಪ್ರದರ್ಶನ ಏರ್ಪಡಿಸಿದ್ವಿ. ಈಗಾಗಲೇ ದೊಡ್ಡ ಕಟ್ಟಡದ ವ್ಯವಸ್ಥೆ ಅಲ್ಲಿ ನಡೀತಾ ಇದೆ. ಸಮ್ಮೇಳನಕ್ಕೆ ಏನೆಲ್ಲ ಪೂರ್ವ ಸಿದ್ಧತೆಗಳಾಗಬೇಕು ಅದೆಲ್ಲ ಆಗ್ತಾಯಿದೆ. ಕನಿಷ್ಠ ನಲವತ್ತೊಂಬತ್ತು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಊಟ ಮಾಡಿಸ್ಲಿಕ್ಕೆ ಒಂದು ಆಹಾರ ಸಮಿತಿಯ ಮುಂದಾಳತ್ವವನ್ನು ಮುನಿವೆಂಕಟಪ್ಪನವರವರ ತಂಡ ವಹಿಸಿಕೊಂಡಿದೆ. ಇದೆಲ್ಲದೂ ಕೂಡ ಸಹಕಾರ ಸರ್ಕಾರದೊಂದಿಗೆ ನಡೀತಾ ಇದೆ. ಅನೇಕ ಸಚಿವರು, ವಿಜ್ಞಾನಿಗಳು ಬರ್ತಾರೆ. ದಯಮಾಡಿ ಬನ್ನಿ, ಸರ್ವರಿಗೂ ವಿಜ್ಞಾನ, ನಮ್ಮ ವಿ ನಮ್ಮ ಮನಸ್ಸು ವಿಜ್ಞಾನದ ಕಡೆಗೆ ಇರಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.